ಜುಲೈ,17,2025 ಇಂದು ಚಿನ್ನದ ಬೆಲೆಯಲ್ಲಿ ₹500 ರೂಪಾಯಿ ಏರಿಕೆ ಕಂಡಿದೆ. ನಿನ್ನೆಗೆ ಹೋಲಿಕೆ ಮಾಡಿದರೆ ಇಂದಿನ ಚಿನ್ನದ ಬೆಲೆಗಳು ಯಾವ ರೀತಿ ಇದಾವೆ, ರೇಟು ಇವತ್ತಿನ ಬೆಲೆ ಎಷ್ಟಿದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ ಬನ್ನಿ. ಜುಲೈ,17,2025 ಇಂದು 22 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ಬೆಲೆ ₹9105 ಆಗಿದೆ. ನಿನ್ನೆ ₹9100 ಇತ್ತು. ಇಂದು ₹5 ಅನ್ನುವಂಥದ್ದು ಏರಿಕೆಯಾಗಿದೆ. 8 ಗ್ರಾಮ್ ಚಿನ್ನದ ಬೆಲೆ ₹72,840 ಆಗಿದೆ. ನಿನ್ನೆ ₹72,800 ಇತ್ತು. ಇಂದು ₹40 ಅನ್ನುವಂಥದ್ದು ಏರಿಕೆಯಾಗಿದೆ. 10 ಗ್ರಾಮ್ ಚಿನ್ನದ ಬೆಲೆ ₹91,050 ಆಗಿದೆ. ನಿನ್ನೆ ₹91,000 ಇತ್ತು. ಇಂದು ಬರೋಬ್ಬರಿ ₹50 ಅನ್ನುವಂಥದ್ದು ಏರಿಕೆ ಕಂಡಿದೆ. 100 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹9,10,500 ಆಗಿದೆ. ನಿನ್ನೆ ₹9,10,000 ಇತ್ತು. ಇಂದು ಬರೋಬ್ಬರಿ ₹500 ಅನ್ನುವಂಥದ್ದು ಚಿನ್ನದ ಬೆಲೆಯಲ್ಲಿ ಏರಿಕೆ ಅನ್ನುವಂಥದ್ದು ಆಗಿರುವಂಥದ್ದು. ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ 1 ಗ್ರಾಮ್ಗೆ ₹9,933 ಇದೆ. ನಿನ್ನೆ ₹9,928 ಇತ್ತು. ಇಂದು ₹5 ರೂಪಾಯಿ ಏರಿಕೆ ಆಗಿದೆ. 8 ಗ್ರಾಮ್ ಚಿನ್ನದ ಬೆಲೆ ₹79,464 ಇದೆ. ನಿನ್ನೆ ₹79,424 ಇತ್ತು. ಇಂದು ₹40 ಅನ್ನುವಂಥದ್ದು ಏರಿಕೆಯಾಗಿದೆ. 10 ಗ್ರಾಮ್ ಚಿನ್ನದ ಬೆಲೆ ₹99,330 ಆಗಿದೆ. ನಿನ್ನೆ ₹99,280 ಇತ್ತು. ಇಂದು ₹50 ಅನ್ನೋದು ಏರಿಕೆಯಾಗಿದೆ. 100 ಗ್ರಾಮ್ ಚಿನ್ನದ ಬೆಲೆ ₹9,93,300 ಆಗಿದೆ. ನಿನ್ನೆ ₹9,92,800 ಇತ್ತು. ಇಂದು ₹500 ಅನ್ನುವಂಥದ್ದು ಮತ್ತೆ ಚಿನ್ನದ ಬೆಲೆಯಲ್ಲಿ ಏರಿಕೆ ಅನ್ನುವಂಥದ್ದು ಆಗಿರುವಂಥದ್ದು.